ನಮಗೆ ಆರ್ ಸಿ ಸಿಗದೆ ಇವಾಗ 8 ತಿಂಗಳಾಯಿತು. ಇವಾಗ ನನಗೆ ಫೈನ್ ಹಾಕಿ ನೋಡಿ, ಕ್ಲಿಯರ್ಲಿ ಬರ್ದೇ ಇದೆ, not to produce your document RC book ಅಂತೇಳಿ. ಶೋರೂಮ್ ಅವ್ರದ್ದಾಯ್ತು, ಶೋರೂಮಿಂದ ಇನ್ನೊಬ್ಬರ ನಂಬರ್, ಇನ್ನೊಬ್ಬರಿಂದ ಮೂರನೇ ನಂಬರ್ ನನಗೆ ಕೊಟ್ಟಿರೋದು ಇದು. ಒಂದು ಒಳ್ಳೆ ರೀತಿಯಲ್ಲಿ ಫ್ಯಾಮಿಲಿ ಜೊತೆ ಯಾವುದೇ ಒಂದು ಫಂಕ್ಷನ್, ಯಾವುದೇ ಒಂದು ವಿಷಯಕ್ಕೆ ಇಂಪಾರ್ಟೆಂಟ್, ಅಲ್ಲಿಗೆ ನಮಗೆ ಹೋಗೋಕ್ಕಾಗ್ತಾ ಆಗ್ತಾ ಇಲ್ಲ. ನನ್ನನ್ನು Bangalore ಲ್ಲಿ 2 ಸಲ ಹಿಡಿದ್ರು. Bangalore ಲ್ಲಿ 2 ಸಲ ಹೇಳಿದ್ರು. ನಾನು ಅವರಿಗೆ ರೀಸನ್ ಹೇಳಿದೆ, ಸರ್ ನಂದು ಹೊಸ ಗಾಡಿ, ಹಿಂಗೆ ನನಗೆ ಆರ್ ಸಿ ಸಿಕ್ಕಿಲ್ಲ. ನೀವು RTOದಲ್ಲಿ ನೀವೇನು ಕೆಲಸದಲ್ಲಿ ಇರೋದು ಹೇಳಿ?
ಕೆಲವೊಂದು ಎರಡು ಮೂರು ಆಗಿದೆ.
ನಿಮ್ಮ ನಂಬರ್ ನನಗೆ ಶೋರೂಮ್ ಅವ್ರು ಕೊಟ್ಟಿದ್ದು, ನೀವೇನು ಕೆಲಸದಲ್ಲಿ ಇರೋದು?
ನಾವು
ನಮಗೆ ಒಂದು ಸೆಲ್ಫ್ ರೆಸ್ಪೆಕ್ಟ್ ಇಲ್ವಾ?
ನನಗೆ ಹೌದು, ಗೊತ್ತು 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 ಸರ್, ಸಾರಿ. ಅದಕ್ಕೆ ನಾನು ಹೇಳ್ತೀನಲ್ಲ, ಸಾರಿ, ಎಕ್ಸ್ಟ್ರೀಮ್ಲಿ ಸಾರಿ.
ಇವಾಗ ನನ್ನ ಫೈನಿಗೆ ಯಾರು ಹೊಣೆ? ನನ್ನ ಸಮಸ್ಯೆ ಅಂತ ಹೇಳಿದರೆ, ನಾನು 2023 ಡಿಸೆಂಬರ್ 18ನೇ ತಾರೀಕು ಶಿಫ್ಟ್ ಗಾಡಿ ತಗೊಂಡಿದ್ದೀನಿ ಶೋರೂಮಿಂದ. ಶೋರೂಮಿಂದ ತಗೊಂಡು ಇವತ್ತಿಗೆ 8 ತಿಂಗಳಾಯಿತು. 8 ತಿಂಗಳಿಂದ ನಾನು ಒಂದು ಕಡಿಮೆ ಅಂತ ಹೇಳಿದ್ರೆ ಒಂದೊಂದು 100 ಸಲ ಫೋನ್ ಮಾಡಿದ್ದೀನಿ. ಶೋರೂಮ್ ಅವರಿಗೆ ಫೋನ್ ಮಾಡಿದ್ದೀನಿ. ಶೋರೂಮ್ ಅವರಿಗೆ ಫೋನ್ ಮಾಡಾಗ ಅವರು ಹೇಳ್ತಾ ಇದ್ದಾರೆ, ನೀವು RTO ಅವರದವರಿಗೆ ಫೋನ್ ಮಾಡಿ ಅಂತ. RTO ಅವರ ನಂಬರ್ ಕೊಟ್ಟರೆ ಫಸ್ಟ್ ಕರೆಕ್ಟಾಗಿ ಮಾತಾಡಿದರು. ಒಂದು ಏನೋ ಒಂದು ಕಂಪ್ಯೂಟರಿಂದ ತೋರಿಸಿದರು, ನಿಮ್ಮದು ಪ್ರಿಂಟ್ ಆಗಿಲ್ಲ, ಅದು ಪ್ರಿಂಟ್ ಮಾಡಲಿಕ್ಕೆ ಕೊಟ್ಟಿದ್ದೀವಿ, ಅದು ಬರ್ತಾ ಇದೆ ಅಂತ ಹೇಳಿದರು. ಮತ್ತೆ ಒಂದು 2 ತಿಂಗಳು ಬಿಟ್ಟು ಹೇಳಿದರು, ಅದು ನೀವು ಇನ್ನೊಬ್ಬರಿಗೆ ಕಾಲ್ ಮಾಡಿ ಅಂದರೆ ಇನ್ನೊಬ್ಬರ ನಂಬರ್ ಕೊಟ್ಟರು. ಅವರಿಗೆ ಕಾಲ್ ಮಾಡಿದರೆ ಅವರು ಹೇಳ್ತಾರೆ, ನಾನು ಡ್ಯೂಟಿಯಲ್ಲಿಲ್ಲ, ನಾನು ರಜೆಯಲ್ಲಿದ್ದೀನಿ ಅಂತ ಹೇಳಿದ್ದೇನೆ. ಇವಾಗ ನನಗೊಂದು ಫೈನ್ ಹಾಕಿದರು ಬರುವಾಗ. ಏನು ಫೈನ್ ಹಾಕಿ ನನಗೆ ಬೇರೆ ನಿಲ್ಲಿಸ್ತಾರೆ. ನನಗೆ ಡಾಕ್ಯುಮೆಂಟ್ ಕೇಳುವಾಗ ನನ್ನ ಹತ್ರ ಇದು ಈ ಒಂದು ತುಂಡು ಪೇಪರ್ ಕೊಟ್ಟಿದ್ದಾರೆ, RTO ಈ ಒಂದು ಪೇಪರ್ ಕೊಟ್ಟಿದ್ದಾರೆ ನನ್ನ ಹತ್ರ. ನನಗೆ ಫ್ಯಾಮಿಲಿ ಜೊತೆ ಹೋಗೋಕ್ಕಾಗ್ತಾ ಇಲ್ಲ. ಫ್ಯಾಮಿಲಿ ಜೊತೆ ಹೋಗುವಾಗ ಅಲ್ಲಿ ಪೊಲೀಸವ್ರು ನಿಲ್ಲಿಸ್ತಾರೆ. ಪೊಲೀಸವ್ರು ನಿಲ್ಲಿಸಿದಾಗ ಫಸ್ಟ್ ಕೇಳೋದು ಡಾಕ್ಯುಮೆಂಟ್. ಲೈಸೆನ್ಸ್ ಕೊಟ್ಟ ನಂತರ ಡಾಕ್ಯುಮೆಂಟ್ ಕೇಳುವಾಗ ಇದು ಕೊಡ್ತಾಗ ಇದೇನಂತ ಕೇಳ್ತಾರೆ ಅವರು. ಮತ್ತು ನಾನು ಆರ್ ಸಿ ಇಲ್ಲ ಅಂತ ಕೇಳ್ತಾರೆ. ಆರ್ ಸಿ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಅವರು ಬೇರೆ ಯಾವುದಾದ್ರು ನೋಡ್ತಾರೆ, ಬೇರೆ ಯಾವುದಕ್ಕೆ ಫೈನ್ ಹಾಕ್ತಾರೆ. ಈಗ ನೋಡಿ, ನನಗೆ ಇವಾಗ ಒಂದು ಫೈನ್ ಹಾಕಿದ್ದಾರೆ. ನನ್ನ ಹತ್ರ ಇದು ರಿಸಿಪ್ಟ್ ಇದೆ ಅದರ, ನೋಡಿ ನೋಡಿ ಏನು ಫೈನ್ ಹಾಕಿದೆ ಅಂತ ಹೇಳಿದರೆ, not to produce document RC book ಅಂತೇಳಿ. ಇದಕ್ಕೆ ಯಾರು ಹೊಣೆ? ನಾವು ಶೋರೂಮಿಂದ ಕಷ್ಟಪಟ್ಟು ಗಾಡಿ ತೆಗೆದು ನಮಗೆ ಒಂದು ಫ್ಯಾಮಿಲಿ ಜೊತೆ ಹೋಗುವಾಗ ಅಲ್ಲಿ ನಮ್ಮದು ಹಾಫ್ ಅನ್ ಅವರ್ ವೇಸ್ಟ್ ಆಯಿತು. ಅವರು ನಮ್ಮನ್ನು ಇಂಕ್ವೈರಿ ಮಾಡಲಿಕ್ಕೆ ಶುರು ಮಾಡಿದರು, ಅದೇನಿಲ್ಲ, ಯಾಕೆ ಕೊಟ್ಟಿಲ್ಲ ಆರ್ ಸಿ 8 ತಿಂಗಳಿಂದ. ಹಾಗಾದರೆ ಇದಕ್ಕೆ ಯಾರು ಹೊಣೆ ಅಂತ ನಾನು ಹೇಳುದು. RTO office ನಾನು ಇವಾಗ ಬಂದೆ. ಇವಾಗ ಬಂದಾಗ ಮೇಲ್ಗಡೆ ಅವರಿಲ್ಲ ಅಂತ ಹೇಳಿದರು. ಯಾರು RTO ಅವರು ಮೈನ್ ಹೆಡ್ ಆಫೀಸರ್ ಇಲ್ಲ ಅಂತ ಹೇಳಿದ್ರು. ಮತ್ತೆ ಕೆಳಗಡೆ ಮೇಡಮ್ಗೆ ಹೋದಾಗ ಅವರು ಕರೆಕ್ಟಾಗಿ ನನ್ನ ಮುಖನೇ ನೋಡ್ತಾ ಇಲ್ಲ. ಅವರು ಹೇಳ್ತಾ ಇದ್ದಾರೆ, ನೀವು ಅವರು ಬರ್ತಾ ಇದ್ದಾರೆ, ಇವಾಗ ಬಂದ ನಂತರ ನೀವು ಮಾತಾಡಿ ಅಂತ ಹೇಳಿದ್ರಿ. ನನಗೆ ಇವಾಗ 500 ರೂಪಾಯಿ ಫೈನ್ ಆಗಿ ನನ್ನ 1 ಅವರ್ ವೇಸ್ಟ್ ಆಯಿತು. ನಾನು ಹಾಸ್ಪಿಟಲಿಗೆ ಯಾರನ್ನ ಮೀಟ್ ಹಾಕಿ ಬರುವವನು, ಅಲ್ಲಿ ನನ್ನ ನಿಲ್ಲಿಸ್ಬಿಟ್ಟು ನನ್ನ ಹತ್ರ ಆರ್ ಸಿ ಬುಕ್ ಇಲ್ಲ. ನೋಡಿ, ಇಲ್ಲಿ ಕರೆಕ್ಟಾಗಿ ಬರೆದಿದೆ, not to produce document RC ಅಂತೇಳಿ. ನಾನೀಗ ಆರ್ ಸಿಗೆ ಎಲ್ಲಿ ಹೋಗಲಿ? ನಾನು ಯಾರ ಹತ್ರ ಕೇಳಲಿ? ನನಗೆ ಒಂದೊಂದು ರೀತಿಯಲ್ಲಿ ಒಂದೊಂದು ಹೇಳ್ತಾ ಇದ್ದಾರೆ ಅವರು. ಅವರನ್ನು ಕಾಂಟ್ಯಾಕ್ಟ್ ಮಾಡಿ, ಇವರನ್ನು ಕಾಂಟ್ಯಾಕ್ಟ್ ಮಾಡಿ ಅಂತೇಳಿ. ಇವಾಗ ನಾನು ಫೋನ್ ಮಾಡಿದಾಗ, ಜಸ್ಟ್ ಇವಾಗ ನಾನು ಅವರಿಗೆ ಫೋನ್ ಮಾಡಿದೆ, ಅವರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮದು ಪ್ರಿಂಟಿಂಗ್ ಮಿಷಿನ್ ಸರಿ ಇಲ್ಲ ಅಂತೆ. 8 ತಿಂಗಳಿಂದ ನೋಡಿ, ನಿಮ್ಮ ಎದುರಲ್ಲಿ ಮಾತಾಡ್ತೀನಿ, ಅಮರ್ದೀಪ ಸುವರ್ಣ ಅಂತೇಳಿ. ನೋಡಿ, ಅವ್ರು ಹೇಳ್ತಾ ಇದ್ದಾರೆ ಪ್ರಿಂಟಿಂಗ್ ಮಿಷಿನ್ ಸರಿ ಇಲ್ಲ ಅಂತ. ನಾನು ಹೇಳಿದ್ರೆ ನನಗೆ ಹಿಂಗೆ ಫೈನ್ ಹಾಕಿದ್ದಾರೆ ಅಂತ. ಅದಕ್ಕೆ ಅವ್ರು ಏನು ಹೇಳ್ತಾ ಇದ್ದಾರೆ ಗೊತ್ತಾ? ಫೈನ್ ನಾವು ಅದಕ್ಕೆ ತಲೆ ಬಿಸಿ ಮಾಡಬೇಡಿ, ನಿಮ್ಮ ಫೈನದ್ದು ವ್ಯವಸ್ಥೆ ನಾವು ಮಾಡ್ತೀವಿ ಅಂತ.
ನಾವು ಶೋರೂಮಿಂದ ಗಾಡಿ ತಗೊಂಡು ನಮಗೆ ಒಂದು ಒಳ್ಳೆ ರೀತಿಯಲ್ಲಿ ಫ್ಯಾಮಿಲಿ ಜೊತೆ ಯಾವುದೇ ಒಂದು ಫಂಕ್ಷನ್, ಯಾವುದೇ ಒಂದು ವಿಷಯಕ್ಕೆ ಇಂಪಾರ್ಟೆಂಟ್ ಅಲ್ಲಿಗೆ ನಮಗೆ ಹೋಗೋಕ್ಕಾಗ್ತಾ ಇಲ್ಲ. ಟ್ರಾಫಿಕ್ ಅವ್ರು ಹಿಡಿದ್ರೆ ಇದು ಕೊಡೋಕೆ ಅವರಿಗೆ ಆನ್ಸರ್ ಕೊಡೋಕ್ಕಾಯ್ತು. ನಮಗೆ ಆರ್ ಸಿ ಸಿಗದೆ ಇವಾಗ 8 ತಿಂಗಳಾಯಿತು. ಈಗ ಆರ್ ಟಿ ಅವ್ರ ಹತ್ರ ಕೇಳಿದ್ರೆ ಈ ರೀತಿ ಹೇಳ್ತಾರೆ. ನಮಗೆ ಹಾಗಾದ್ರೆ ನಾವೇನು ಮಾಡಬೇಕು ಮುಂದೆ? ಇದು ನಂದು ಸಮಸ್ಯೆ. ಹಿಂಗೆ ಎಷ್ಟು ಮಂದಿಗೆ ಆಗಿರ್ಬೋದು? ಗಾಡಿ ಶೋರೂಮಿಂದ ತಗೊಂಡ ನಂತರ 2 ತಿಂಗಳಲ್ಲಿ 1 ತಿಂಗಳು ಆರ್ ಸಿ ಕೊಡಬೇಕು ತಾನೆ. ಈಗ 8 ತಿಂಗಳ ತನಕ ನಾವು ಎಷ್ಟು ಮಂದಿಗೆ ಕಾಲ್ ಮಾಡಬೇಕು? ನಮಗೆ ಹಾಗಾದ್ರೆ ಬೇರೆ ಕೆಲಸನೇ ಇಲ್ವಾ?
ಈಗೇನಿದೆ?
ಇವಾಗ ನಾವು ಹೋದಾಗ ನಾನು ಅವರಿಗೆ ಫೋನ್ ಮಾಡಿದೆ. ಅವರು ಫೋನ್ ಮಾಡಿ ಹೇಳಿದ್ರು, ನಿಮ್ಮದು ಫೈನ್ ಹಾಕಿದ ದುಡ್ಡದ್ದು ವ್ಯವಸ್ಥೆ ನಾವು ಮಾಡ್ತೀವಿ. ಅವ್ರು ಹೇಳ್ತಾ ಇರೋದು ಇವರು ಅಮರ್ದೀಪ್ ಅಂತೇಳಿ RTO ನಮಗೆ ಶೋರೂಮಿಂದ ಒಂದು ನಂಬರ್ ಕೊಟ್ಟಿದ್ರು.
RTOನವರು.
ಆ ನಂಬರ್ ಇನ್ನೊಂದು ನಂಬರ್ ಕೊಟ್ಟರು ನನಗೆ. ನಾನಿದ್ದು ಮಂಗಳೂರಿಂದ ಶೋರೂಮಿಂದ ತಗೊಂಡದ್ದು. ಇವಾಗ ನೋಡಿ, ಅವರು ಫೋನ್ ಮಾಡಿ ನಾವು ಅದು ನಿಮ್ದು ಒಂದು ಫೈನ್ ಇದೆ, ಅದರ ವ್ಯವಸ್ಥೆ ನಾವು ಮಾಡ್ತೀವಿ. ನಾವು ಎಲ್ಲೆಲ್ಲ ಅಲೆದಾಡಬೇಕು ಒಂದು ಆರ್ ಸಿಗೋಸ್ಕರ?
ಈಗ ಎಷ್ಟು ಫೈನ್, ಎಷ್ಟು ಸಲ ಬಿತ್ತು ನಿಮಗೆ?
ಇವಾಗ ನಂದು ನೋಡಿ, ನನ್ನನ್ನು Bangalore ಲ್ಲಿ 2 ಸಲ ಹಿಡಿದ್ರು. Bangalore ಲ್ಲಿ 2 ಸಲ ಹೇಳಿದ್ರು. ನಾನು ಅವರಿಗೆ ರೀಸನ್ ಹೇಳಿ, ಸರ್ ನಂದು ಹೊಸ ಗಾಡಿ, ಹಿಂಗೆ ನನಗೆ ಆರ್ ಸಿ ಸಿಕ್ಕಿಲ್ಲ, ಹಿಂಗೆ ಹಿಂಗೆ ಪ್ರಾಬ್ಲಮ್ ಅಂತ ಹೇಳಿದ್ದಾರೆ. ಆಗ ಅವರು ಬೇರೆ ಹುಡ್ಕೊಂಡು ಬೇರೆ ಯಾವುದಕ್ಕೆ ಫೈನ್ ಹಾಕಿದ್ರು. ಆ ಟಿಂಟ್ ಇದೆ ನಿಮ್ಮದು ಲೈಟ್ ಆಗಿ, ಟಿಂಟಿಗೆ ಫೈನ್ ಹಾಕಿದ್ರು. ಇವಾಗ ನನಗೆ ಫೈನ್ ಹಾಕಿ ನೋಡಿ, ಕ್ಲಿಯರ್ಲಿ ಬರ್ದೇ ಇದೆ, not produce your document RC book ಅಂತೇಳಿ. ಇವಾಗ ನನಗೆ ಟೋಟಲ್ ನನಗೆ ಈ ಗಾಡಿ ತೆಗೆದ ನಂತರ ನನಗೆ ಕಡಿಮೆಯಲ್ಲಿ ಒಂದು 2,500 ನಾನು ಫೈನ್ ಕಟ್ಟಿದೆ. ಫೈನ್ ಕಟ್ಟುದು ವಿಷಯ ಅಲ್ಲ, ಅವರಿಗೆ ನಾವು ರೆಸ್ಪಾನ್ಸಿಬಲ್ ಕೊಡಬೇಕು. ನೋಡಿ, ನಾನು ಮ್ಯಾರಿಡ್ ಪರ್ಸನ್, ನನ್ನ ಮಕ್ಕಳ ಜೊತೆ ನಾನು ಒಂದು ಹಾಸ್ಪಿಟಲ್ಗೆ ಹೋಗ್ತಾ ಇರ್ತೀನಿ, ಇಲ್ಲಾಂದ್ರೆ ಬೇರೆ ಯಾವುದೋ ವಿಷಯಕ್ಕೆ ನಾನು ಹೋಗ್ತಾ ಇರ್ತೀನಿ. ನನ್ನ ವೈಫ್ ನನ್ನ ಹತ್ರ ಇವತ್ತು ಕೇಳಿದರು, ಏನಿದು ಹೊಸ ಗಾಡಿ ತಗೊಂಡು ನಿಮ್ಮನ್ನು ಯಾಕೆ ನಿಲ್ಲಿಸ್ತಾ ಇದ್ದಾರೆ, ನೀವು ಯಾಕೆ ಫೈನ್ ಕಟ್ತಾ ಇದ್ದೀರಾ ಅಂತ.
ಕಂಪನಿಯವ್ರು ಏನು ಹೇಳ್ತಾರೆ? ಹೋಂಡಾ ಕಂಪನಿಯವರು.
ಹೋಂಡಾ ವಿ ಕಂಪನಿಯವರ ಹತ್ರ ನಾನು ಕೇಳಿದೆ, ಸರ್ ಹಿಂಗಿಂಗೆ ಪ್ರಾಬ್ಲಮ್ ಅಂತೇಳಿ 3 ತಿಂಗಳಿಂದ ನಾನು ಫಾಲೋ ಮಾಡ್ತಾ ಇದ್ದೀನಿ. ಆಗ ಅವ್ರು ಹೇಳಿದ್ರೆ ಏನಂತ ಹೇಳಿದ್ರೆ, ನೀವು ಒಂದು ನಂಬರ್ ಕೊಡ್ತೀವಿ, ಆ ನಂಬರ್ಗೆ ಕಾಲ್ ಮಾಡಿ ಅಂತ. ಇವರಿಗೆ ಕಾಲ್ ಮಾಡಿದರೆ ಇವರು ಫಸ್ಟಿಗೆ ಹೇಳಿದರು ಅದು ನಾವು ಮಾಡಿ ಕೊಡ್ತೇವೆ ಅದು ಇದು ಅಂತ ಹೇಳಿದ್ರು. ಇವಾಗ ಒಂದು 10 ಡೇಸ್ ಬಿಫೋರ್ ನನಗೆ ಬೇರೆ ಒಂದು ನಂಬರ್ ಕೊಟ್ಟರು. ಆ ನಂಬರ್ಗೆ ಕಾಲ್ ಮಾಡಿದಾಗ ಈ ಥರ ಹೇಳ್ತಾ ಇದ್ದಾರೆ, ಅದು ಫೈನ್ ಅದು ನಾವು ವ್ಯವಸ್ಥೆ ಮಾಡ್ತೀವಿ, ನಮ್ಮದು ಪ್ರಿಂಟಿಂಗ್ ಮಿಷಿನ್ ಸರಿ ಇಲ್ಲ ಅಂತ. ಹಲೋ, ನೋಡಿ ಕೇಳಿ ನೀವು. ಹಲೋ,
ಸರ್ ಬಲ್ಲೆ.
ಏನಾಯ್ತು ಇವರೇ?
ಹಾ, ಬಂದಿದೆ ಅದು, ಎಲ್ಲ ಕ್ಲಿಯರ್ ಆಗಿದೆ. ನಿಮ್ಗೆ ಪ್ರಿಂಟ್ ಮಾಡಿ ಕೊಡ್ತೇನೆ.
ಯಾವಾಗ ಪ್ರಿಂಟ್ ಮಾಡಿ ಕೊಡ್ತೀರಿ ಕೇಳಿ?
ನಾಳೆಗೆ ಪ್ರಿಂಟರ್ ಬರ್ತದೆ. ಕ್ಲಿಯರ್ ಆಗಿದೆ.
ನಾಳೆಗೆ ಪ್ರಿಂಟಿಂಗ್ ಬರ್ತದಾ?
ನಿಮ್ಗೆ ಬೇಕಿದ್ರೆ ವಾಟ್ಸಪ್ ಕಳಿಸಿ.
8 ತಿಂಗಳಿಂದ ನಿಮಗೆ ಪ್ರಿಂಟಿಂಗ್ ಮಿಷಿನ್ ಸರಿ ಇದ್ದಿಲ್ವಾ?
ಅಲ್ಲ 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 ಅಲ್ಲ, ನಮ್ಗೆ ಅದು ಸಾಫ್ಟ್ವೇರ್ ಪ್ರಾಬ್ಲಮ್ ಆಗಿ ಅದಾಗಿ.
ಮತ್ತೆ
ನಿಮ್ಗೆ ಬೇಕಿದ್ರೆ ಕಳಿಸ್ತೇನೆ, ಈಗ ವಾಟ್ಸಪ್ ಕಳಿಸ್ತೇನೆ ನಾನು ನಿಮ್ಗೆ. ಅದು ನೀನ್
ವಾಟ್ಸಪ್ ಕಳಿಸ್ತೀರಾ? ನಿಮಗೆ 8 ತಿಂಗಳಿಂದ ನಿಮಗೆ ನಿಮ್ದು ಇದು ಪ್ರಾಬ್ಲಮ್ ಆಗಿದಾ? ನಾನು 8 ತಿಂಗಳು ನನ್ನ ಫೈನ್ ಕಟ್ಟಿದ ಯಾರು ಹೊಣೆ?
ಅಲ್ಲ ಅಲ್ಲ,
ನನ್ನ ಫೈನ್ ಕಟ್ಟಿದಾಗ ಯಾರು ಹೊಣೆ?
ಒಂದು ವಿಷಯ ಹೇಳ್ತೇನೆ ಸರ್, ಒಂದು ವಿಷಯ ನೋಡಿ ಸರ್, ನಿಮ್ಮಿಂದ ಕೆಲವೊಂದು ಎರಡು ಮೂರು ಆಗಿದೆ.
ಹಾ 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 ನೀವು RTOದಲ್ಲಿ ನೀವೇನು ಕೆಲಸದಲ್ಲಿ ಇರೋದು ಹೇಳಿ? ನಿಮ್ಮ ನಂಬರ್ ನಂಗೆ ಶೋರೂಮ್ ಅವ್ರು ಕೊಟ್ಟಿದ್ದು, ನೀವೇನು ಕೆಲಸದಲ್ಲಿ ಇರೋದು?
ನಾವು ರೋಸ್ ಮಾಡ ಇದರಲ್ಲಿ ಕಾರ್ಡ್ ಇದು ಮಾಡಿ ಪ್ರಿಂಟಿಂಗ್ ಸೆಕ್ಷನ್ ಅಲ್ಲಿ.
ಪ್ರಿಂಟಿಂಗ್ ಸೆಕ್ಷನ್ ಅಲ್ಲಿ ಇರುವುದಾ?
ಹೌದೌದೌದು.
ಅದು ಯಾರದು ಹೊಣೆ? ನಂದು RC ಕೊಡ್ಬೇಕಾದ್ರು ಯಾರದು ಹೊಣೆ? ಪ್ರಿಂಟ್ ಮಾಡಿ
ಅಲ್ಲ, ನಮ್ದೇ ಸಾಫ್ಟ್ವೇರ್ ನಮ್ದೇ ಹೊಣೆ.
ನಿಮ್ದು ಹೊಣೆ. 8 ತಿಂಗಳಿಂದ ನಿಮ್ದು ಸಾಫ್ಟ್ವೇರ್ ಪ್ರಾಬ್ಲಮ್, ನಿಮ್ಮ ಪ್ರಿಂಟಿಂಗ್ ಮಿಷಿನ್ ಸರಿ ಇಲ್ವಾ?
ಹೌದು.
ಅಲ್ಲಲ್ಲ, ಅದು ಸರಿ ಇತ್ತು ಸರ್. ಎಂತ ಗೊತ್ತಾ, ಅದು
ಇವಾಗ ನನ್ನ ಫೈನಿಗೆ ಯಾರು ಹೊಣೆ? ನನ್ನ ಫೈನ್ ವಿಷಯ ಬಿಡಿ, ನನ್ನ ಇಷ್ಟು ಟೈಮ್ ವೇಸ್ಟ್ ಆಯ್ತು. ನನ್ನ ಪೊಲೀಸ್ ಅವರು ಹಿಡಿದು ನನ್ನ ಇಂಕ್ವೈರಿ ಮಾಡಿ, ನಾನು ಗಾಡಿ ಕದ್ದು ತಗೊಂಡು ತರ ಆಯ್ತಲ್ಲ ನಂದು ಇವಾಗ. ನಾನು ಶೋರೂಮಿಂದ ಗಾಡಿ ತೆಗೆದು, ನಾನು ಕದ್ದು ತೆಗೆದು, ಅವರು ಪೊಲೀಸವರು ನನ್ನ ಹತ್ರ ಇದು ತಾನೇ ಕೇಳಲಿಲ್ಲ, ನೀನು ಕದ್ದು ತಗೊಂಡಿದ್ದೆ ಅಂತ ಕೇಳಲಿಲ್ಲ.
ಆಯ್ತು ಸರ್, ಸಾರಿ.
ನಮಗೆ ಒಂದು ಸೆಲ್ಫ್ ರೆಸ್ಪೆಕ್ಟ್ ಇಲ್ವಾ?
ಹೌದು, ಗೊತ್ತು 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 ಸರ್, ಸಾರಿ. ಅದಕ್ಕೆ ನಾನು ಹೇಳ್ತೇನಲ್ಲ, ಸಾರಿ.
ಇವಾಗ ನನ್ನ ಫೈನಿಗೆ ಯಾರು ಹೊಣೆ?
ಅದು ನಾನು ಇದು ಮಾಡ್ತೇನೆ ಸರ್.
ನೋಡಿ, ನಾನು ವ್ಯವಸ್ಥೆ ಮಾಡ್ತೀನಿ, RT ಅವರು ಹೇಳುದು ಫೈನಿಗೆ ನಾನು ವ್ಯವಸ್ಥೆ ಮಾಡ್ತೀನಿ ಅಂತ.
ನಾನು ಅಲ್ಲ ಸರ್, ನೋಡಿ ಸರ್, ನಾನು RT office ಅಲ್ಲ, ನಾನು ಔಟ್ಸೋರ್ಸಿಂಗ್ ನಾವು. ಏನ್ ಗೊತ್ತಾ?
ಇವಾಗ ನಂದು ಏನಾಯ್ತು? RC ಏನಾಯ್ತು?
ಬಾಗ್ತದೆ ಸರ್ ನಿಮ್ಗೆ. ಇದು ಖಾಲಿ, ಇದು ನಿನ್ನೆ ಕ್ಲಿಯರ್ ಆಗಿದೆ. ಆಯ್ತಾ?
ನೋಡಿ, ಇನ್ನು ನಾಳೆ ಫೋನ್ ಮಾಡುವಾಗ ಬೇರೆ ರೀಸನ್ ಹೇಳ್ತಾರೆ.
ಇಲ್ಲ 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 ಇಲ್ಲ, ನಾಳೆ ನಿಮ್ಗೆ ಈಗ ಇದು ಮಾಡ್ತೇನೆ ನಾನು, ಆಯ್ತಾ?
ನಿಮ್ಮ ಹೆಸರೇನು?
ಅಮರ್ದೀಪ್ ಅಂತ.
ಅಮರ್ದೀಪ್ ಅಂತ ಹೇಳಿಯಾ?
ಹೌದೌದು ಹೌದು.
ಆಯ್ತಾಯ್ತು ಆಯ್ತು, ನಿಮಗೆ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ನಾಳೆಯಿಂದ. ಓಕೆ, ನೀವು ನನ್ನನ್ನು ಮಾಡಿದ ಥರ ಬೇರೆಯವರಿಗೆ ಮಾಡಕ್ಕೆ ಹೋಗಬೇಡಿ. ಶೋರೂಮಿಂದ ಗಾಡಿ ತೆಗೆದು ಇಲ್ಲಿ ತಿರುಗಾಡುವಾಗ ಪೊಲೀಸವರು ಹಿಡಿದು ಅರ್ಧ ಹಾಫ್ ಅನ್ ಅವರ್ ಎಲ್ಲ ಇಂಕ್ವೈರಿ ಮಾಡೋ ಥರ ಯಾರಿಗೂ ಇನ್ನು ಯಾರಿಗೆ ಮಾಡಬೇಡಿ. ನಾನು ತುಂಬ ಅಲದಾಡಿದ್ದೀನಿ ಇಲ್ಲಿ ಮಂಗಳೂರಲ್ಲಿ.
ಸರಿ ಸರಿ.
ನಮಗೆ ಸಾವಿರ ಕೆಲಸ ಇರುತ್ತೆ, ನಾವು ಬಿಸ್ನೆಸ್ ಮಾಡುವವರು, ಗೊತ್ತಾಯ್ತಲ್ಲ? ನೀವು ಈ ಥರ ಮಾಡಿದ್ರೆ ಈ ಶೋರೂಮಿಂದ ಗಾಡಿ ತೆಗುವ ಫಸ್ಟ್ ಗಾಡಿ ತೆಗೋಕ್ಕಿಂತ ಮೊದಲು RC ಸಿಗುತ್ತಂತ ಕೇಳುವ ಪರಿಸ್ಥಿತಿ ಆಯ್ತು ನಮಗೆ.
ಸರಿ ಸರಿ.
ನಿಮ್ಮ ಹೆಸರೇನು ಹೇಳಿದ್ದು?
ಅಮರ್ದೀಪ್, ಅಮರ್ದೀಪ್.
ಅಮರ್ದೀಪ್. ನಾನು ಹೇಳಿಲ್ವಾ? ಇವರು ಇದು ನನಗೆ ಕೊಟ್ಟದ್ದು ಎರಡನೇ ನಂಬರ್. ಶೋರೂಮ್ ಅವ್ರದ್ದಾಯ್ತು, ಶೋರೂಮಿಂದ ಇನ್ನೊಬ್ಬರ ನಂಬರ್, ಇನ್ನೊಬ್ಬರಿಂದ ಮೂರನೇ ನಂಬರ್ ನನಗೆ ಕೊಟ್ಟಿರೋದು ಇದು. ಹಾಗಾದ್ರೆ ನನ್ನ RC ನಾಳೆ ಸಿಗುತ್ತಾ?
ಸಿಗ್ತದೆ ಸಿಗ್ತದೆ.
ಎಷ್ಟೊತ್ತಿಗೆ ಸಿಗುತ್ತೆ?
ನಾಳೆ ರಜೆ ಸರ್, ನಾಳ್ದು.
ನಾಳ್ದು ಸಿಗುತ್ತಾ?
ಹೌದು, ಸಿಗ್ತದೆ.
ನೋಡಿ, ನಾಳೆ ಸಿಗುತ್ತಾ ಅಂತ ಈ ತರ ಹೇಳಿದ್ದು ನನಗೆ 3 ತಿಂಗಳಿಂದ ನನ್ನ ಆಟ ಆಡಿಸ್ತಾ ಇದ್ದೀರಾ?
ಸಿಗ್ತದೆ. ಇಲ್ಲ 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 ಇಲ್ಲ.
ನೋಡಿ ಸರ್, ಇದು ಪರಿಸ್ಥಿತಿ.